ಕೊಪ್ಪಳದಲ್ಲಿ ಮೆಕ್ಕೆಜೋಳ, ಈರುಳ್ಳಿ, ಹೆಸರು ಬೆಳೆ ನಾಶ, ಪರಿಹಾರಕ್ಕೆ ಆಗ್ರಹಿಸಿದ ರೈತರು. ಜಿಲ್ಲೆಯಲ್ಲಿ ನಿರಂತರ ಮಳೆಯಿಂದ ಹೆಸರು, ಮೆಕ್ಕೆಜೋಳ, ಸೂರ್ಯಕಾಂತಿ, ಈರುಳ್ಳಿ ಬೆಳೆಗಳು ಅಧಿಕ ತೇವಾಂಶದ ಹಿನ್ನೆಲೆ ಬೆಳೆಗಳೆಲ್ಲ ಕೆಂಪು ಬಣ್ಣಕ್ಕೆ ತಿರುಗಿವೆ. ಅಧಿಕ ತೇವಾಂಶದ ಹಿನ್ನೆಲೆ ಬೆಳೆ ಕುಳಿಯುತ್ತಿದೆ. ಬೆಳೆಯ ಮೇಲೆ ಗೊಬ್ಬರ ಹಾಕಲು ಯೂರಿಯಾದ ಗೊಬ್ಬರ ಸಿಗದೆ ಮೆಕ್ಕೆಜೋಳ, ಹೆಸರು, ಈರುಳ್ಳಿ, ಸೂರ್ಯಕಾಂತಿ ಬೆಳೆ ಸಂಪೂರ್ಣ ನಾಶವಾಗಿದೆ. ಬೆಳೆಯು ಕಾಳು ಕಟ್ಟುವ ಹಂತದಲ್ಲಿ ಕೈಗೆ ಬಂದ ತುತ್ತು ಬಾಯಿಗೆ ಬರದ ಸ್ಥಿತಿ ನಿರ್ಮಾಣವಾಗಿದೆ. ಕೊಪ್ಪಳ ಜಿಲ್ಲೆಯಲ್ಲಿ ಮುಂಗಾರು ಮಳೆಯು ವಾಡಿಕೆಯಂತೆ ಮಳೆ ಹೆಚ್ಚಾಗಿದ್ದು, ಸಣ್ಣ ರೈತರು ದೊಡ್ಡ ರೈತರಿಂದ ಬಿತ್ತನೆಗಾಗಿ ಸಾಲ ಪಡೆದು ಬಿತ್ತನೆ ಮಾಡಿದ್ದಾರೆ. ಈಗ ರೈತರು ಎಕರೆಗೆ 20ರಿಂದ 30 ಸಾವಿರ ರೂಪಾಯಿ ಖರ್ಚು ಮಾಡಿ ಬಿತ್ತನೆ ಮಾಡಿದ ಬೆಳೆಗಳು ಕಳೆದ ತಿಂಗಳಿಂದ ನಿರಂತರ ಮಳೆಯಿಂದಾಗಿ ಬೆಳೆಗಳು ಸಂಪೂರ್ಣ ನಾಶವಾಗಿದ್ದು, ಜಿಲ್ಲೆಯ ರೈತರಿಗೆ ಒಂದು ಕಡೆ ಮಳೆ, ಮಳೆಯ ಮಧ್ಯೆ ಬೆಳೆಗೆ ಮೇಲು ಗೊಬ್ಬರವನ್ನು ಹಾಕಲು ಯೂರಿಯಾ ಗೊಬ್ಬರದ ಕೊರತೆಯಿಂದ ಐದು ಬೆಳೆಗಳು ಸಂಪೂರ್ಣವಾಗಿ ನಾಶವಾಗಿದೆ. ರೈತರ ಭೂಮಿಯಲ್ಲಿ ಬೆಳೆ ಸಮೀಕ್ಷೆ ಮಾಡಿ ರೈತರಿಗೆ ಎಕರೆಗೆ 20ರಿಂದ 30 ಸಾವಿರ ರೂಪಾಯಿ ಸೂಕ್ತ ಪರಿಹಾರ ನೀಡಬೇಕೆಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಗೋಡೂರ ಆಗ್ರಹಿಸಿದ್ದಾರೆ. ಇಷ್ಟೆಲ್ಲ ಬೆಳೆಗಳು ಹಾಳಾದರೂ ಕೂಡ ಸಿಎಂ ಸಿದ್ದರಾಮಯ್ಯ ಅವರು ಕೊಪ್ಪಳ ಜಿಲ್ಲೆಗೆ ನ್ಯಾಯ ಪೈಸೆ ಅನುದಾನ ಬಿಡುಗಡೆ ಮಾಡಿಲ್ಲ. ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶಿವರಾಜ ತಂಗಡಗಿ ಹಾಗೂ ಸಿಎಂ ಆರ್ಥಿಕ ಸಲಹೆಗಾರ, ಯಲಬುರ್ಗಾ ಕ್ಷೇತ್ರದ ಶಾಸಕ ಬಸವರಾಜ ರಾಯರೆಡ್ಡಿ ರೈತರ ಬೆಳೆ ನಾಶವಾದ ವಿಚಾರವಾಗಿ ಯಾರೊಬ್ಬರು ಅಧಿವೇಶನದಲ್ಲಿ ಧ್ವನಿ ಎತ್ತಿಲ್ಲ. ಜಿಲ್ಲೆಯ ಸಚಿವರು, ಶಾಸಕರು ಸಭೆಯಲ್ಲಿ ಚರ್ಚಿಸಿ ಬೆಳೆ ಹಾಳಾದ ರೈತರಿಗೆ ಎಕರೆಗೆ 30,000 ರೂಪಾಯಿ ಬೆಳೆ ಪರಿಹಾರ ನೀಡಬೇಕು, ರೈತರ ನೆರವಿಗೆ ಬರಬೇಕೆಂದು ಆಗ್ರಹಿಸಿದ ಬಿನ್ಹಾಳ ರೈತ ಬಸವಂತಪ್ಪ, ರೈತ ಬಸವರಾಜ ಚಿತ್ತವಡಗಿ ಸೂಕ್ತ ಪರಿಹಾರ ನೀಡಬೇಕು. ಪರಿಹಾರ ನೀಡದೆ ಹೋದರೆ ಆತ್ಮಹತ್ಯೆ ಮಾಡಿಕೊಳ್ಳುವುದೊಂದೇ ಬಾಕಿ ಉಳಿದಿದೆ ಎಂದು ಆಗ್ರಹಿಸಿದ್ದಾರೆ.
ಒಂದು ಉಳ್ಳಾಗಡ್ಡಿ ನಾಶ ಆಗೈತ್ರಿ. ಯೂರಿಯಾ ಗೊಬ್ಬರ ನೋಡಿದ್ರ ಎಲ್ಲಿ ಸಿಗೋಲ್ರಿ. ಭಾಳ ಸಮಸ್ಯೆ ಆಗೈತ್ರಿ. ಮತ್ತೆ ಮತ್ತೆ ಕಸ್ತ ಎಣ್ಣೆ ಹೊಡೆದ್ರೆ ಎಲ್ಲ ಒಣಗಿ ಹೊಂಟೈತ್ರಿ. ಮತ್ತೆ ಮಳೆ ಹೆಚ್ಚುವರಿಯಾಗಿ ಎಲ್ಲ ಸಮಸ್ಯೆ ಪರಿಹಾರ ಆಗೈತ್ರಿ. ಗೊಂಜಾಳ ಹಾಕಿದ್ವಿ, ಗೊಂಜಾಳ ಬೆಳೆಸಿ ಗೊಂಜಾಳ, ಅದಕ್ಕೂ ಗೊಬ್ಬರ ಇಲ್ರಿ. ಎಲ್ಲ ಸಮಸ್ಯೆ ಭಾಳ. ಹೆಸರು ಹಾಕಿವ್ರಿ, ಎಲ್ಲ ಕಟೋ ಬಂದುದು, ಎಲ್ಲ ಬೀಜ ಎಲ್ಲ ಉದುರಿ ಹೋಗಿಬಿಟ್ಟವ್ರಿ. ಗುಡ್ಡಿ ಆಗಿ ಆಗಿ ಉದ್ರೇವ್ರಿ, ಆಗ ಉದ್ರೇವ್ರಿ. ಮಂಕ ರೋಗನು ಸೇರಿ ಬಿಟ್ಟೈತ್ರಿ. ಏನೋ ರೈತರಿಗೆ ಏನೋ ಸವಲತ್ತು ಸಿಗಲ್ರಿ ಇದಕ್ಕ. ಏನು ಪರಿಹಾರನೇ ಇಲ್ರಿ. ಎಲ್ಲಾ ನಾಶ ಆಗಕ್ಕಿಂತ ಎಲ್ಲ ಒಂದ್ ಬೆಳೆನೂ ಚೆನ್ನಾಗಿಲ್ರಿ ಈ ವರ್ಷ. ಮಳೆಲಿಂದ ಭಾಳ ಆತಂದ್ರಿ. ಮಳೆ ಆಗಿನ ಬರಗಾಲ ನಮ್ಗ. ಬಸವಂತಪ್ಪ ರೀ.
ನಮ್ ಸಮಸ್ಯೆ ನೋಡ್ರಿ ಸರ, ಮಳೆ ಜಗ್ಗ ಆಗಿ ಹೆಸರು ಎಲ್ಲ ಲಾಸ್ ಆಗ್ಬಿಟ್ಟಿದೆ ಸರ. ಏನ ಎಲ್ಲ ಕೊಳತ್ ಹೋಗ್ಬಿಟ್ವು. ಮತ್ತೆ ಎಕರೆಕ ಒಂದ್ ಪ್ಯಾಕೆಟ್ ಸತಿ ಆಗಲ್ರಿ, ನಾಲ್ಕ್ ನಾಲ್ಕು ಸೇರ್ ಬರ್ತಾವ್ರಿ ಸರ. ಏನ್ ಮಾಡ್ಬೇಕ್ರಿ? ರೈತರೆಲ್ಲ ಕಂಗಾಲಾಗ್ಯಾರ. ಮತ್ತೆ ರೈತರು ಉರ್ಲ್ ಹಾಕ್ಯಣದು, ಎಣ್ಣೆ ಕುಡಿಯೋದು ಒಂದು ಉಳಿದ್ರಿ.
ಏನ್ ಬಾಳ ಸಮಸ್ಯೆ ಆಗ್ಬಿಡತ್ರಿ ಸರ್. ಅದಕ್ಕೆ ನಮ್ಗ ಪರಿಹಾರ ಕೊಡ್ಬೇಕ್ರಿ ಸರ್. ಒಂದ ಅಲ್ರಿ, ಮೆಕ್ಕೆಜೋಳ ಸತೆ ಲಾಸ್ ಆಗ್ಯಾವು. ಮೆಕ್ಕೆಜೋಳನ ಎಲ್ಲಾ ಬೆಳಗಾಗಿ ಒಣಗಾಕ್ ಹತ್ತಿ ಬಿಟ್ಟವ್ರಿ ಸರ್. ಮಳಿ ಹೆಚ್ಚಾಗ್ಬಿಡತಿ, ಜಗ್ಗಿ ಮಳೆ ಆಗಿ ಆಗಿ ರೈತರು ಒಟ್ಟ ಏನು ಮಾಡಾಕ ದಾರಿ ಬಿಡ್ರಿ ಸರ್. ಅದಕ್ಕ ನಮ್ಗ ಪರಿಹಾರ ಕೊಡ್ಬೇಕು, ಇಲ್ಲ ವಿಮಾ ಕೊಡ್ಬೇಕು. ಏನ್ ಮಾಡ್ತೀರಿ, ಅದಕ್ಕೆ ದಾರಿ ತೋರ್ಸ್ರಿ ಸರ್. ನಮ್ಗ ಏನು ಮಾಡಕ್ ಆಗಲ್ರಿ ಸರ್. ನಮ್ಮ ಹೆಸರು ಬಸವರಾಜ್ ಈಶಪ್ಪ ಚಿತ್ತೋಳಿ ಸರ್.
ಇನ್ನು ಗದಗ ಜಿಲ್ಲೆಯಲ್ಲಿ ಇವತ್ತು ಎಚ್.ಕೆ. ಪಾಟೀಲ್ ಸಾಹೇಬರು ಇವತ್ತು ಸರ್ವೆ ಮಾಡಿ, ಎಲ್ಲಾ ಕಡೆ ಅಧಿಕಾರಿಗಳ ಸರ್ವೆ ಹಚ್ಚಿ, ಅವರು ಒಂದು ಸರ್ವೆ ಮಾಡಿ ರೈತರಿಗೆ ಬೆಳೆ ಹಾಳಾದದ್ದು ಪರಿಹಾರ ಕೊಡಂತ ಅರ್ಜಿ ತೊಗೊಳಕತ್ತಾರ. ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಸಿಎಂ ಮುಖ್ಯಮಂತ್ರಿ ಅವರು ಇವತ್ತು ಒಂದು 10 ಪೈಸೆ ಕೊಪ್ಪಳ ಜಿಲ್ಲೆಗೆ ಅನುದಾನ ಕೊಟ್ಟಿಲ್ಲ. ಆಮೇಲೆ ಇವತ್ತು ಉಸ್ತುವಾರಿ ಮಿನಿಸ್ಟರ್ ಶಿವರಾಜ್ ತಂಗಡಗಿಯವರು ಏನೋ 10 ಪೈಸೆ ಏನು ಅಲ್ಲಿ ಅಧಿವೇಶನ ಮಾತಾಡಿ 10 ಪೈಸೆ ಅನುದಾನ ತಂದಿಲ್ಲ. ಈಗ ಎಲ್ಲ ಏನಾಗ್ಯಾವ ಅಂದ್ರ, ಒಂದ್ ಕಡೆ ಹೆಸರು ಬೆಳೆ, ಆಮೇಲೆ ಮೆಕ್ಕೆಜೋಳ ಎಲ್ಲ ಹಾಳಾಗ್ಯಾವು. ಇನ್ನೊಂದು ಕಡೆ ಬೆಳೆ ಹಾಳಾಗ್ಯಾವ, ಇನ್ನೊಂದ್ ಕಡೆ ಯೂರಿಯಾ ಗೊಬ್ಬರ ಸಿಗ್ಲಾರ್ಕನು ಬೆಳೆ ಹಾಳಾಗಿ ಕೆಂಪಾಗಿ ಹಾಳಾಗಿದ್ದವು. ನೋಡ್ರಿ, ಒಂದು 6 ಎಕರೆ ಒಂದು ಹೆಸರು ಮಿಷನ್, ಕಟೋ ಮಿಷನ್ ಹಾಕ್ಸಿನಿ ಅಂದ್ರ ಒಂದ್ ಪ್ಯಾಕೆಟ್ ಸತಿ ಆಗಿಲ್ಲ, ಪ್ಯಾಕೆಟ್ ಸತಿ ಆಗಿಲ್ಲ. ಅವು ಲಟ್ ಬರೋದ್ ಹಾಳಾಗಿದ್ದವು. ಎಷ್ಟು 15-20 ಸಾವಿರ ರೂಪಾಯಿ ಖರ್ಚಾಗೈತಿ. ಖರ್ಚಾಗೈತಿ. ಪಲ್ಯಕ್ಕೆ ಹಾಕ್ಯ ಅಂತ ಬಿಡ್ಸಿ ಅಂತೀವಿ ಅಂತ ಪಲ್ಯಕ್ಕೂ ಇಲ್ಲ, ಪಚಡಿಗೆ ಇಲ್ಲ, ಯಾವುದೇ ಇಲ್ಲ. ಹಾಳಾಗಿ ರೈತರಿಗೆ ಸಾಲ ಮಾಡಿ ಎಕರೆಗೆ ಒಂದು 30ರಿಂದ 35 ಸಾವಿರ ರೂಪಾಯಿ ಖರ್ಚು ಮಾಡಿ ಹಾಳಾಗ್ಯಾರ. ಅಟ್ಲೀಸ್ಟ್ ಒಂದ್ ಎಕರೆಗೆ 25ರಿಂದ 30 ಸಾವಿರ ರೂಪಾಯಿ ಕೊಟ್ಟು ಉಳಿಸ್ಬೇಕು. ಹೊರಗೆ ಕೈ ಸಾಲ ಮಾಡಿ ಬಿಟ್ಟಾರ. ಆ ಕೈ ಸಾಲ ಮಿತಿ ಸಾಲಗಾರಿಗೆ ಕವಿಳಿ ಆಗಿರೋಂತ ಪರಿಸ್ಥಿತಿ ನಿರ್ಮಾಣ ಆಗೈತಿ. ಈಗ ಏನಿದ್ರು ಶೀಘ್ರದಲ್ಲಿ ಈಗ ಅದನ್ನ ಒಂದು ಸಿಎಂ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅದನ್ನ ಒಂದು ಅನುದಾನ ನಮ್ಮ ಕೊಪ್ಪಳ ಜಿಲ್ಲೆಗೆ ಬಿಡುಗಡೆ ಮಾಡ್ಬೇಕು. ಇವತ್ತ ಶಿವರಾಜ್ ತಂಗಡಗಿ ಅವರಾದ್ರೂ ಇವತ್ತು ಅಲ್ಲಿ ಇವ್ರಿಗೆ ಸಿಎಂ ಮಾತಾಡಿ ಆ ಅನುದಾನ ಹಾಕ್ಸ್ಕೊಂಬಂದು ಪರಿಹಾರ ಒಂದ್ ಬೆಳೆ ಪರಿಶೀಲನೆ ಮಾಡಿ ಕೊಡಂತ ವ್ಯವಸ್ಥೆ ಆಗ್ಬೇಕು. ಈಗ ಸ್ಥಳೀಯ ಶಾಸಕ, ಆರ್ಥಿಕ ಸಲಹೆಗಾರ ಬಸವರಾಜ ರಾಯರೆಡ್ಡಿ ಅವರು, ಅವರಾದ್ರೂ ನಮ್ಗೆ ಅನುದಾನ ತರಂತ ವ್ಯವಸ್ಥೆನ ಒಟ್ಟರು ಸೇರಿ ನಮ್ಗೆ ಏನೇ ಅಲ್ಲಿ ಕೊಪ್ಪಳ ಜಿಲ್ಲೆಗೆ ಅನುದಾನ ತಂದು ರೈತರ ಕಣ್ಣೀರು ಒರ್ಸಂತ ಕೆಲಸ ಮಾಡ್ಬೇಕು ಹೊರತಾಗಿ ಅವ್ರ ರೈತರ ಕಣ್ಣು ಅವ್ರು ಒರ್ಸ್ಲಿಲ್ಲ ಅಂದ್ರೆ ಇಲ್ಲಿ ಹೆಚ್ಚಿನ ರೀತಿಯಾಗ ಆತ್ಮಹತ್ಯೆ ಮಾಡ್ಕೊಂಡಂತ ಅಷ್ಟ ಬಾಕಿ ಉಳಿತೈತಿ ರೈತರದ್ದು. ಈಗ ಶೀಘ್ರದಲ್ಲಿ ಇವನ್ನ ಅನುದಾನ ತರ್ಬೇಕಂತ ನಾನು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೋಳೂರು.
ವರದಿ ದೊಡ್ಡಬಸಪ್ಪ ಹಾಕಾರಿ, ಕೊಪ್ಪಳ.